ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಮಧುರ ಮಕ್ಕಳೇ, ಅವಿನಾಶಿ ಸರ್ಜನ್ನಿಂದ ಸ್ವಲ್ಪವೂ ಮುಚ್ಚಿಡಬಾರದು. ಅವಜ್ಞೆಯಾದರೆ ಕ್ಷಮೆಯಾಚಿಸಬೇಕು, ಇಲ್ಲವೆಂದರೆ ಹೊರೆಯು ವೃದ್ಧಿಯಾಗುತ್ತಾ ಹೋಗುತ್ತದೆ, ನಿಂದಕರಾಗಿ ಬಿಡುತ್ತೀರಿ. ಓಂ ಶಾಂತಿ. ಶಿವಭಗವಾನುವಾಚ. ನೀವು ಪ್ರೀತಿಯ ಸಾಗರನಾಗಿದ್ದೀರಿ. ಈ ಶಿವತಂದೆಯ ಮಹಿಮೆಯನ್ನು ಮಕ್ಕಳೇ ಮಾಡುತ್ತಾರೆ. ಇದು ಭಕ್ತಿ ಮಾರ್ಗದ ಮಹಿಮೆಯಾಗಿದೆ. ನೀವು ಸುಪುತ್ರ ಮಕ್ಕಳು ಈಗ ಸಮ್ಮುಖದಲ್ಲಿ ಶಿವತಂದೆಯ ಮಹಿಮೆ ಮಾಡುತ್ತಿದ್ದೀರಿ. ತಿಳಿದುಕೊಂಡಿದ್ದೀರಿ, ಶಿವತಂದೆಯು ಬಂದು ನಮಗೆ ಜ್ಞಾನವನ್ನು ಕೊಟ್ಟು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಏಕೆಂದರೆ ಅವರೇ ಜ್ಞಾನಸಾಗರನಾಗಿದ್ದಾರೆ. ಪರಮಾತ್ಮನಲ್ಲಿಯೇ ಜ್ಞಾನವಿದೆ. ಇದಕ್ಕೆ ಈಶ್ವರೀಯ ವಿದ್ಯೆ ಎಂದು ಹೇಳಲಾಗುತ್ತದೆ. ಪರಮಪಿತ ಪರಮಾತ್ಮ ಜ್ಞಾನವನ್ನು ಕೊಡುವವರಾಗಿದ್ದಾರೆ. ಯಾರಿಗೆ? ಮಕ್ಕಳಿಗೆ. ಹೇಗೆ ನಿಮ್ಮ ಮಮ್ಮಾರವರಿಗೆ ವಿದ್ಯಾದೇವಿ ಎಂದು ಹೆಸರಿಡಲಾಗಿದೆ? ಜಗದಂಬಾ ವಿದ್ಯಾದೇವಿ ಅಂದಾಗ ಮಕ್ಕಳಲ್ಲಿಯೂ ಅದೇ ವಿದ್ಯೆ ಇರುತ್ತದೆ. ವಿದ್ಯಾದೇವಿ ಸರಸ್ವತಿಗೆ ಪರಮಾತ್ಮನು ಜ್ಞಾನವನ್ನು ಕೊಡುತ್ತಾರೆ. ಆದರೆ ಯಾರ ಮೂಲಕ ಕೊಡುತ್ತಾರೆ? ಇದು ಬಹಳ ತಿಳಿದುಕೊಳ್ಳುವ ಮಾತಾಗಿದೆ. ಜಗದಂಬ ಯಾರೆಂದು ಪ್ರಪಂಚದವರಿಗೆ ಗೊತ್ತಿಲ್ಲ. ಮಕ್ಕಳು ತಿಳಿದುಕೊಂಡಿದ್ದೀರಿ, ಜಗದಂಬ ಒಬ್ಬರೇ ಇರುವರು. ಅನೇಕ ಹೆಸರುಗಳನ್ನು ಕೊಟ್ಟಿದ್ದಾರೆ. ಸರಸ್ವತಿ ಪ್ರಜಾಪಿತನ ಮುಖವಂಶಾವಳಿ ಎಂದು ಮನುಷ್ಯರು ತಿಳಿದುಕೊಂಡಿಲ್ಲ. ಅವರಿಗೆ ಜ್ಞಾನವನ್ನು ಕೊಡುವವರು ಪರಮಾತ್ಮನೇ ಆಗಿದ್ದಾರೆ. ಸೃಷ್ಟಿಚಕ್ರವು ಹೇಗೆ ತಿರುಗುತ್ತದೆ ಎನ್ನುವ ಜ್ಞಾನವು ಶಿವತಂದೆ ಕೊಡುತ್ತಾರೆ. ತಂದೆಯು ಮಕ್ಕಳಿಗೆ ಜ್ಞಾನವನ್ನು ಕೊಟ್ಟರು. ಸರಸ್ವತಿಗೆ ಹೇಗೆ ದೊರೆಯಿತು? ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿಯಾದ ಕಾರಣ ಪರಮಪಿತ ಪರಮಾತ್ಮನು ಜ್ಞಾನಸಾಗರನಾಗಿದ್ದಾರೆ. ಅವರೇ ಈ ಬ್ರಹ್ಮ ಮುಖದ ಮೂಲಕ ಜ್ಞಾನವನ್ನು ಕೊಟ್ಟರು. ಆ ಜ್ಞಾನವನ್ನೇ ಅನ್ಯರಿಗೂ ಕೊಟ್ಟಿರಬಹುದು. ಪರಮಪಿತ ಓದಿಸುತ್ತಾರೆ. ಆದ ಕಾರಣ ಗಾಡನ ಮಕ್ಕಳು ಮಾಸ್ಟರ್ ಗಾಡ್ ಆಗಿದ್ದೀರಿ. ಆದ್ದರಿಂದ ವಿದ್ಯಾದೇವಿ ಎನ್ನುವ ಹೆಸರಿದೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವು ಮತ್ತು ನಮ್ಮ ಜ್ಞಾನ ಸಾಗರನ ಮೂಲಕ ಜ್ಞಾನವನ್ನು ತೆಗೆದುಕೊಳ್ಳುತ್ತಿದ್ದೇವೆ.
ಇವರಿಗೆ ಗೀತೆಯ ಭಗವಂತನೆಂದು ಹೇಳಲಾಗುತ್ತದೆ. ಭಗವಂತ ಒಬ್ಬರೇ ಆಗಿದ್ದಾರೆ. ಯಾವುದೇ ದೇವತೆಗಳು ಅಥವಾ ಮನುಷ್ಯರು ಭಗವಂತನಾಗಲು ಸಾಧ್ಯವಿಲ್ಲ. ಈಗ ವಿದ್ಯಾದೇವತೆಯಲ್ಲಿ ಯಾವ ಜ್ಞಾನವಿತ್ತು? ರಾಜಯೋಗದ ಜ್ಞಾನವಿತ್ತು. ಈ ಸಹಜ ರಾಜಯೋಗದ ವಿದ್ಯೆಯಿಂದ ವಿದ್ಯಾದೇವತೆ ಸರಸ್ವತಿ, ನಂತರ ಲಕ್ಷ್ಮೀ ದೇವತೆ ಆಗುತ್ತಾರೆ. ವಿದ್ಯಾದೇವತೆಯ ಮಹಿಮೆಯ ನಂತರ ಮಕ್ಕಳದು ಇದೆ. ಎಲ್ಲರೂ ಪ್ರಜಾಪಿತನ ಸಂತಾನರಾದರು. ಮಮ್ಮಾರವರ ಸಂತಾನ ಎಂದು ಹೇಳುವುದಿಲ್ಲ. ಪ್ರಜಾಪಿತ ಬ್ರಹ್ಮನ ಮುಖಕಮಲದ ಸಂತಾನರು. ನೀವೆಲ್ಲರೂ ಈಶ್ವರಿಯ ಸಂತಾನರೆಂದು ನಿಶ್ಚಯ ಮಾಡಿಕೊಳ್ಳುತ್ತೀರಿ. ನಾನು ಮಕ್ಕಳ ಸಮ್ಮುಖದಲ್ಲಿಯೇ ಬರುತ್ತೇನೆಂದು ಈಶ್ವರನು ಮಕ್ಕಳಿಗೆ ತಿಳಿಸುತ್ತಾರೆ. ಅವರೇ ನನ್ನನ್ನು ತಿಳಿದಿದ್ದಾರೆ. ಜಗದಂಬಾ ವಿದ್ಯಾದೇವತೆಯಾಗಿದ್ದಾರೆ. ಇದು ರಾಜಯೋಗದ ವಿದ್ಯೆಯಾಗಿದೆ, ಶಾಸ್ತ್ರಗಳ ವಿದ್ಯೆಯಲ್ಲ. ಪರಮಾತ್ಮನು ಇವರಿಗೆ ಜ್ಞಾನವನ್ನು ಕೊಟ್ಟರು ಮತ್ತು ಇವರು ದೇವತೆಯಾದರು, ಜಗದಂಬ ತಾಯಿಯಾದರು. ಅವರು ಮುಂದಿನ ಜನ್ಮದಲ್ಲಿ ಸಂಪತ್ತಿನ ದೇವತೆ ಲಕ್ಷ್ಮಿ ಆಗುತ್ತಾರೆ. ಇದರಿಂದ ಮನುಷ್ಯರು ಲಕ್ಷ್ಮಿಯನ್ನು ಬೇಡಿಕೊಳ್ಳುತ್ತಾರೆ. ತಂದೆಯ ಮೂಲಕ ಜಗದಂಬಾರವರಿಗೆ ರಾಜಯೋಗದ ಆಸ್ತಿಯು ಸಿಗುತ್ತದೆ. ಇದರಿಂದ ಏನು ಸಿದ್ಧವಾಗುತ್ತದೆ? ಇವರಿಗೆ ಜ್ಞಾನದೇವತೆ ಎಂದು ಕರೆಯಲಾಗುತ್ತದೆ. ವಿದ್ಯೆಯು ಸಂಪಾದನೆಯ ಮೂಲವಾಗಿದೆ. ಈ ಸತ್ಯ ಸಂಪಾದನೆಯು ಸತ್ಯ ತಂದೆಯ ಮೂಲಕವಾಗುತ್ತದೆ. ನೀವೀಗ ನಂಬರ್ವಾರ್ ಪುರುಷಾರ್ಥದನುಸಾರ ಸತ್ಯ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೀರಿ. ಒಂದು ವೇಳೆ ಓದಲಿಲ್ಲವೆಂದರೆ ಇದರ ಸತ್ಯ ಸಂಪಾದನೆಯೂ ಆಗುವುದಿಲ್ಲ. ಸಂಘ ಸರಿಯಿಲ್ಲವೆಂದರೆ ಓದಲು ಆಗುವುದಿಲ್ಲ, ಉನ್ನತಿಯೂ ಆಗುವುದಿಲ್ಲ. ಸಂಘವು ಮೇಲೆತ್ತದೆ ಮೇಲೆತ್ತುತ್ತದೆ, ಕೆಟ್ಟ ಸಂಘ ಹಾಳು ಮಾಡುತ್ತದೆ. ಓದಲಿಲ್ಲವೆಂದರೆ ಅನುತ್ತೀರ್ಣರಾಗಿ ಕೊನೆಯಲ್ಲಿ ಕುಳಿತುಕೊಳ್ಳುತ್ತೀರಿ. ಇದಕ್ಕೆ ಕಾರಣವೇನೆಂಬುದು ಶಿಕ್ಷಕರಿಗೆ ತಿಳಿದಿರುತ್ತದೆ, ತಂದೆಗೆ ಗೊತ್ತಿರುವುದಿಲ್ಲ. ಹಾ, ತಂದೆಯಂತೂ ಇಷ್ಟನ್ನು ಅವಶ್ಯವಾಗಿ ತಿಳಿದಿದ್ದಾರೆ. ವಿದ್ಯೆಯನ್ನು ಸರಿಯಾಗಿ ಓದಿಲ್ಲ, ಅವಶ್ಯವಾಗಿ ಸಂಘವು ಕೆಟ್ಟದ್ದಾಗಿದೆ, ಆದ ಕಾರಣವೇ ಅನುತ್ತೀರ್ಣರಾಗುತ್ತಾರೆ. ತಿಳಿಯಿರಿ, ಪರಸ್ಪರ ಪ್ರೀತಿ ಇರುತ್ತದೆ. ಇಬ್ಬರೂ ಓದಲಿಲ್ಲವೆಂದರೆ ಒಬ್ಬರು ಇನ್ನೊಬ್ಬರನ್ನು ಕೆಳಗೆ ಬೀಳಿಸುತ್ತಾರೆ. ಅವರು ಓದುವುದಿಲ್ಲ, ಇವರನ್ನು ಬೇರ್ಪಡಿಸಬೇಕೆಂದು ತಂದೆಯು ಹೇಳುತ್ತಾರೆ. ವಿದ್ಯೆ ಇಲ್ಲದಿದ್ದರೆ ಮನುಷ್ಯರಿಗೆ ಬುದ್ಧಿಹೀನರೆಂದು ಹೇಳಲಾಗುತ್ತದೆ. ಓದಿದರೆ ಬುದ್ಧಿವಂತರೆಂದು ಹೇಳುವರು. ಭಗವಂತನ ಮತದಂತೆ ನಡೆಯಲಿಲ್ಲವೆಂದರೆ ಅವರನ್ನು ಮಲತಾಯಿ ಮಕ್ಕಳೆಂದು ಹೇಳಲಾಗುವುದು. ಆದರೆ ಅವರು ಅರ್ಥವನ್ನು ತಿಳಿದುಕೊಂಡಿಲ್ಲ. ನಿಮಗೆ ತಿಳಿದಿದೆ, ಯಾರೇ ಓದದಿದ್ದರೂ ಮತ್ತೆ ಪತಿತರಿಗೆ ಪತಿತರಾಗಿಯೇ ಉಳಿಯುವರು, ಅನುತ್ತೀರ್ಣರಾಗಿ ಓಡಿ ಹೋಗುವರು. ತಂದೆಯೇ ತಿಳಿಸುತ್ತಾರೆ, ಓ ರಾವಣ, ನೀನು ನನ್ನ ಮಕ್ಕಳನ್ನು ಸಹ ನುಂಗು ಹಾಕುತ್ತೀಯ.
ನೀನೆಷ್ಟು ಶಕ್ತಿಶಾಲಿಯಾಗಿದ್ದೀಯಾ? ಮಕ್ಕಳು ಶೈತಾನನ ಮತದಂತೆ ನಡೆಯತೊಡಗುತ್ತಾರೆ, ಶ್ರೀಮತದಂತೆ ನಡೆಯುವುದಿಲ್ಲ. ತಮ್ಮ ಜೊತೆ ಪ್ರತಿಜ್ಞೆ ಮಾಡಿಕೊಳ್ಳಬೇಕು, ನಾವು ಹೆಜ್ಜೆ ಹೆಜ್ಜೆಯಲ್ಲಿಯೂ ತಂದೆಯ ಮತದಂತೆ ನಡೆಯುತ್ತೇವೆ. ಯಾರು ಶ್ರೀಮತದಂತೆ ನಡೆಯುವುದಿಲ್ಲವೋ ಅವರಿಗೆ ಆಸುರಿ ಮತದವರೆಂದು ಹೇಳುತ್ತಾರೆ. ಇವರು ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುವುದಿಲ್ಲ. ಯಾರಿಗೂ ತಿಳಿಸಿಕೊಡುವುದಿಲ್ಲವೆಂದರೆ ರಾವಣನ ವಶರಾಗಿದ್ದಾರೆಂದು ತಂದೆಯು ತಿಳಿದುಕೊಳ್ಳುವರು. ಬುದ್ಧಿಯು ಶುದ್ಧವಾಗಲು ಯೋಗವಾಗಲು ಯೋಗ ಮಾಡಲು ಆಗುವುದಿಲ್ಲ. ಬುದ್ಧಿಯೋಗವು ಸಹ ಸರಿಯಾಗಿರಬೇಕು. ಈಶ್ವರನ ಮಕ್ಕಳ ನಡವಳಿಕೆಯು ಬಹಳ ಘನತೆಯಿಂದಿರಬೇಕು. ಜನ್ಮ ಪಡೆಯುತ್ತಿದ್ದಂತೆಯೇ ರಾಜನಾಗಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಪಂಚವಿಕಾರ ರೂಪಿ ರಾವಣನ ಮೇಲೆ ಶ್ರೀಮತದ ಅನುಸಾರ ಜಯಗಳಿಸಬೇಕಾಗಿದೆ. ಯಾರು ಶ್ರೀಮತದಂತೆ ನಡೆಯುವುದಿಲ್ಲವೆಂದರೆ ಇವರು ಆಸುರಿ ಮತದಲ್ಲಿದ್ದಾರೆಂದು ಹೇಳುತ್ತಾರೆ. ಮತ್ತೆ ಅವರಲ್ಲಿ ಕೆಲವರು ಐದು ಪರ್ಸೆಂಟ್ ಶ್ರೀಮತದಂತೆ ನಡೆಯುತ್ತಾರೆ, ಇನ್ನು ಕೆಲವರು ಹತ್ತು ಪರ್ಸೆಂಟ್ ನಡೆಯುತ್ತಾರೆ. ಅದು ಸಹ ಲೆಕ್ಕವಿದೆ. ಅಂದಾಗ ಜಗದಂಬಾರವರು ಒಬ್ಬರೇ ಆಗಿದ್ದಾರೆ. ಜಗದಂಬಾ ಬ್ರಹ್ಮ ಮುಖವಂಶಾವಳಿ ಸರಸ್ವತಿಯಾಗಿದ್ದಾರೆ. ಇದು ಅವರ ಪೂರ್ಣ ಹೆಸರಾಗಿದೆ. ಸರಸ್ವತಿಗೆ ವೀಣೆಯನ್ನು ತೋರಿಸುತ್ತಾರೆ. ಇವರು ವಿದ್ಯಾದೇವತೆಯಾಗಿದ್ದಾರೆ. ಅಂದ ಮೇಲೆ ಅವರ ಸಂತಾನರು ಇರುವರು, ಅವರಿಗೂ ವೀಣೆ ಇರಬೇಕು. ನೋಡಿ, ವೃಕ್ಷದ ಚಿತ್ರದಲ್ಲಿ ಈ ಸರಸ್ವತಿಯು ಕುಳಿತಿರುವರು. ರಾಜಯೋಗವನ್ನು ಕಲಿಯುತ್ತಿದ್ದಾರೆ. ಮತ್ತೆ ಅವರೇ ಹೋಗಿ ಲಕ್ಷ್ಮಿ ಆಗುತ್ತಾರೆ. ಅಂದರೆ ಐಶ್ವರ್ಯ ಲಕ್ಷ್ಮಿ, ಗಾಡೆಸ್ ಆಫ್ ವೆಲ್ತ್. ಇದರಲ್ಲಿ ಆರೋಗ್ಯ, ಭಾಗ್ಯ, ಸಂತೋಷ ಎಲ್ಲವೂ ಬರುತ್ತದೆ. ಇದನ್ನು ಪರಮಪಿತ ಪರಮಾತ್ಮನ ವಿನಃ ಯಾರು ಕೊಡಲು ಸಾಧ್ಯವಿಲ್ಲ. ಅವರೇ ಸ್ವರ್ಗದ ರಚಯಿತನಾಗಿದ್ದಾರೆ. ಈಗ ನೋಡಿ, ಮಮ್ಮಾರವರು ಸರ್ವಿಸ್ ಮಾಡುತ್ತಿದ್ದಾರೆ. ತಿಳಿಯಿರಿ, ಎಲ್ಲಿಯಾದರೂ ಮಮ್ಮಾರವರಿಗೆ ನಿಮಂತ್ರಣವನ್ನು ಕೊಟ್ಟರೆ ಮೊದಲು ಮಮ್ಮಾರವರ ಕರ್ತವ್ಯ ತಿಳಿಯಬೇಕು. ಇವರು ಯಾರೆಂದು ಮೊದಲು ಜ್ಞಾನವೂ ಬೇಕು. ಇವರನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ಕೃಷ್ಣನಿಗೆ ನಿಂದನೆಯಾಯಿತೆಂದು ಹೇಳುತ್ತಾರೆ. ಆದರೆ ಈ ರೀತಿಯಾಗಲು ಸಾಧ್ಯವಿಲ್ಲ, ಅಸಂಭವವಾಗಿದೆ. ಎಲ್ಲರಿಗಿಂತ ಹೆಚ್ಚಿನದಾಗಿ ನಿಂದನೆಯನ್ನು ಪಡೆಯುವವರು ಶಿವತಂದೆನೇ ಆಗಿದ್ದಾರೆ. ಎರಡನೇ ನಂಬರಿನವರು ಬ್ರಹ್ಮ ತಂದೆಯಾಗಿದ್ದಾರೆ. ಕೃಷ್ಣ ಮತ್ತು ಬ್ರಹ್ಮ. ಆದರೆ ಕೃಷ್ಣನಿಗೆ ನಿಂದೆ ಹಾಕಲು ಸಾಧ್ಯವಿಲ್ಲ. ಸರಸ್ವತಿಯು ವಿದ್ಯಾದೇವತೆಯಾಗಿದ್ದಾರೆ. ಇವರೇ ಭವಿಷ್ಯದಲ್ಲಿ ರಾಧೆಯಾಗುತ್ತಾರೆಂದು ಮನುಷ್ಯರಿಗೆ ಗೊತ್ತಿಲ್ಲ. ಸ್ವಯಂವರದ ನಂತರ ಲಕ್ಷ್ಮಿ ಆಗುತ್ತಾರೆ. ಗಾಡೇಜ್ ಆಫ್ ವೆಲ್ತ್, ಅದರಲ್ಲಿ ಆರೋಗ್ಯ, ಭಾಗ್ಯ, ಸಂತೋಷ ಎಲ್ಲವೂ ಬಂತು. ನಿಮಗೆ ಅನ್ಯರಿಗೆ ತಿಳಿಸುವುದಕ್ಕೆ ಬಹಳ ನಶೆ ಇರಬೇಕು. ಮಮ್ಮ ಯಾರೆಂದು ತಿಳಿಸಬೇಕಲ್ಲವೇ? ಇವರು ಸರಸ್ವತಿಯಾಗಿದ್ದಾರೆ. ಮಮ್ಮ ಬ್ರಹ್ಮಾರವರ ಮಗಳು ಮುಖವಂಶಾವಳಿಯಾಗಿದ್ದಾರೆ. ಭಾರತವಾಸಿಗಳು ಇದೇನನ್ನೂ ತಿಳಿದುಕೊಂಡಿಲ್ಲ. ಅವರಲ್ಲಿ ಜ್ಞಾನವಿಲ್ಲ, ಬಹಳ ಅಂಧಶ್ರದ್ಧೆ ಇದೆ. ಭಾರತವಾಸಿಗಳು ಬಹಳ ಅಂಧಶ್ರದ್ಧೆಯಲ್ಲಿದ್ದಾರೆ. ಯಾರ ಪೂಜೆಯನ್ನು ಮಾಡುತ್ತೇವೆಂಬುದು ಸಹ ಅವರಿಗೆ ಗೊತ್ತಿಲ್ಲ. ಕ್ರಿಶ್ಚಿಯನ್ನರು ತನ್ನ ಕ್ರಿಸ್ತನನ್ನು ತಿಳಿದಿದ್ದಾರೆ. ಸಿಖ್ಖರು ಗುರು ನಾನಕನನ್ನು, ಸಿಖ್ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾನೆಂದು ತಿಳಿದಿದ್ದಾರೆ. ತಮ್ಮ ಧರ್ಮ ಸ್ಥಾಪಕರ ಬಗ್ಗೆ ಅವರಿಗೆ ತಿಳಿದಿದೆ. ಆದರೆ ಭಾರತವಾಸಿ ಹಿಂದೂಗಳು ಏನನ್ನು ತಿಳಿದುಕೊಂಡಿಲ್ಲ. ಅಂಧಶ್ರದ್ಧೆಯಿಂದ ಪೂಜೆ ಮಾಡುತ್ತಿರುತ್ತಾರೆ. ಅವರ ಕರ್ತವ್ಯದ ಬಗ್ಗೆ ಏನೂ ಗೊತ್ತಿಲ್ಲ. ಕಲ್ಪದಾಯಸ್ಸನ್ನು ದೊಡ್ಡದಾಗಿ ಮಾಡಿರೋದ್ರಿಂದ ಏನನ್ನೂ ತಿಳಿದುಕೊಂಡಿಲ್ಲ. ಇಸ್ಲಾಮಿ, ಬೌದ್ಧಿ ಮೊದಲಾದವರು ನಂತರದಲ್ಲಿ ಬಂದಿದ್ದಾರೆ. ಅವರಿಗಿಂತಲೂ ಮೊದಲು ಅವಶ್ಯವಾಗಿ ದೇವತೆಗಳು ಇರುವರು. ಅವರಿಗೂ ಇಷ್ಟು ಸಮಯವಿರುತ್ತದೆ. ಅನ್ಯ ಎಷ್ಟೆಲ್ಲ ಧರ್ಮಗಳಿವೆ, ಅರ್ಧಕಲ್ಪ ಬೇಕು ಅಂದ ಮೇಲೆ ಈ ಒಂದು ಧರ್ಮಕ್ಕೂ ಅರ್ಧಕಲ್ಪ ಕೊಡಬೇಕು. ಲಕ್ಷಾಂತರ ವರ್ಷಗಳೆಂದು ಹೇಳಲು ಸಾಧ್ಯವಿಲ್ಲ. ನೀವು ಜಗದಂಬಾನ ಮಂದಿರದಲ್ಲಿ ಹೋಗಿ ತಿಳಿಸಿ. ಈ ವಿದ್ಯೆ ಅರ್ಥಾತ್ ಜ್ಞಾನವನ್ನು ಯಾರು ಕೊಟ್ಟರು? ಕೃಷ್ಣನು ಜಗದಂಬಾರವರಿಗೆ ಜ್ಞಾನವನ್ನು ಕೊಟ್ಟರೆಂದು ಹೇಳುವುದಿಲ್ಲ. ಆದರೆ ಇದನ್ನು ಸಹ ಯಾರಿಗೆ ಒಳ್ಳೆಯ ಅಭ್ಯಾಸವಿರುತ್ತದೆಯೋ ಅವರಿಗೆ ತಿಳಿಸಿಕೊಡಲು ಸಾಧ್ಯ. ಕೆಲ ಕೆಲವರಿಗಂತೂ ಬಹಳ ದೇಹಾಭಿಮಾನ ಇರುತ್ತದೆ. ಒಬ್ಬರಲ್ಲ ಒಬ್ಬರು ಮಿತ್ರ ಸಂಬಂಧಿಗಳು ನೆನಪಿಗೆ ಬರುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಅನ್ಯರನ್ನು ನೆನಪು ಮಾಡುತ್ತೀರೆಂದರೆ ನನ್ನ ನೆನಪು ಮರೆತು ಹೋಗುತ್ತದೆ. ಅನ್ಯ ಎಲ್ಲ ಸಂಘವನ್ನು ಬಿಟ್ಟು ತಂದೆಯ ಸಂಘವನ್ನು ಸೇರುತ್ತೇವೆಂದು ತಾವು ಹಾಡುತ್ತೀರಿ. ಅಂದ ಮೇಲೆ ಆ ತಂದೆಯು ಈಗ ಇಲ್ಲಿ ಕುಳಿತಿದ್ದಾರೆ. ಬಾಬಾ, ನಾವು ತಮ್ಮವರಾಗಿದ್ದೇವೆ, ತಮ್ಮ ಮತದಂತೆ ನಡೆಯುತ್ತೇವೆ. ಕೆಟ್ಟ ಹೆಸರು ಬರುವಂಥ ಯಾವುದೇ ಕರ್ಮವನ್ನು ಮಾಡುವುದಿಲ್ಲ. ಅನೇಕ ಮಕ್ಕಳು ಇಂತಿಂತಹ ಕೆಲಸಗಳನ್ನು ಮಾಡುತ್ತಾರೆ, ಅದರಿಂದ ಹೆಸರಿಗೆ ಕಳಂಕ ಬರುತ್ತದೆ. ಎಲ್ಲಿಯವರೆಗೆ ಈ ಜ್ಞಾನವನ್ನು ಅರಿತುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಗ್ಲಾನಿ ಮಾಡುತ್ತಲೇ ಇರುತ್ತಾರೆ. ಹೆಸರು ಸಹ ಪ್ರಸಿದ್ಧವಾಗಿದೆ. ಅಹೋ ಪ್ರಭು, ನಿಮ್ಮ ಲೀಲೆಯು ಅಪರಂ ಅಪಾರವೆಂದು ಗಾಯನವಿದೆಯಲ್ಲವೇ? ಆದರೆ ಇದನ್ನು ಮಕ್ಕಳೇ ತಿಳಿದುಕೊಳ್ಳುತ್ತಾರೆ, ಮತ್ತಾರು ತಿಳಿದುಕೊಳ್ಳುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನಾನಂತೂ ನಿಷ್ಕಾಮ ಸೇವೆಯನ್ನು ಮಾಡುತ್ತೇನೆ, ಅಪಕಾರಿಗಳ ಮೇಲೂ ಉಪಕಾರ ಮಾಡುತ್ತೇನೆ, ಭಾರತವನ್ನು ಚಿನ್ನದ ಪಕ್ಷಿಯನ್ನಾಗಿ ಮಾಡುತ್ತೇನೆ. ನಾನು ನಂಬರ್ ಒನ್ ಉಪಕಾರ ಮಾಡುವನಾಗಿದ್ದೇನೆ. ಆದರೆ ಮನುಷ್ಯರು ನನ್ನನ್ನು ಸರ್ವವ್ಯಾಪಿ ಎಂದು ಹೇಳಿ ಬಹಳ ನಿಂದನೆ ಮಾಡಿದ್ದಾರೆ. ನಾನಂತೂ ನೀವು ಮಕ್ಕಳಿಗೆ ಜ್ಞಾನವನ್ನು ಕೊಡುತ್ತೇನೆ. ಅಂದಾಗ ಈ ಜ್ಞಾನಯಜ್ಞದಲ್ಲಿ ಆಸುರಿ ಸಂಪ್ರದಾಯದ ಬಹಳ ವಿಘ್ನಗಳು ಬೀಳುತ್ತವೆ. ತಂದೆಯಂತೂ ತಿಳಿಸುತ್ತಾರೆ, ಮಕ್ಕಳೇ, ಯಾವ ಮಕ್ಕಳು ಚೆನ್ನಾಗಿ ತಿಳಿದುಕೊಳ್ಳುವುದಿಲ್ಲವೋ ಅವರ ಕಾರಣವೇ ಹೆಸರು ಕೆಡುತ್ತದೆ.
ನಿಂದನೆ ಮಾಡಿಸುತ್ತಾರೆ. ಕೆಲವು ಮಕ್ಕಳಂತೂ ಬಹಳ ಒಳ್ಳೆಯ ಸೇವೆ ಮಾಡುತ್ತಾರೆ, ಇನ್ನು ಕೆಲವರು ಸೇವಾಭಂಗವನ್ನು ಮಾಡುತ್ತಾರೆ. ಒಂದು ಕಡೆ ಕೆಲವರು ಸ್ಥಾಪನೆ ಮಾಡುತ್ತಾರೆ, ಇನ್ನೊಂದು ಕಡೆ ಕೆಲವರು ವಿನಾಶವನ್ನು ಮಾಡುತ್ತಾರೆ. ಏಕೆಂದರೆ ಅವರಲ್ಲಿ ಜ್ಞಾನವಿಲ್ಲ. ಈ ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿಯು ಸ್ಥಾಪನೆ ಆಗುತ್ತಾ ಇದೆ. ಯಾರು ಪೂರ್ಣ ರೀತಿಯಲ್ಲಿ ತಿಳಿದುಕೊಂಡಿಲ್ಲವೋ ಅವರಿಗೆ ತಿಳಿಸಬೇಕು. ದಯೆಯಂತೂ ಬರುತ್ತದೆ ಅಲ್ಲವೇ? ತಂದೆಯ ಮಕ್ಕಳಾಗಿ ಆಸ್ತಿಯನ್ನು ಪಡೆದುಕೊಂಡಿಲ್ಲವೆಂದರೆ ಅವರೇನು ಕೆಲಸಕ್ಕೆ ಬರುತ್ತಾರೆ? ತಂದೆಯು ಸಿಕ್ಕಿದ್ದಾರೆಂದರೆ ಪೂರ್ಣ ಪುರುಷಾರ್ಥ ಮಾಡಿ ಆಸ್ತಿಯನ್ನು ತೆಗೆದುಕೊಳ್ಳಬೇಕು. ಶ್ರೀಮತದಂತೆ ನಡೆಯಬೇಕು. ತಂದೆಯ ನಿಂದನೆಯಾಗುವಂಥ ಯಾವುದೇ ಕರ್ತವ್ಯವನ್ನು ಮಾಡಬಾರದು. ತಂದೆಗೆ ಗೊತ್ತಿದೆ, ಕಾಮ ಕ್ರೋಧ ಮಹಾಶತ್ರುಗಳಾಗಿವೆ. ಇವು ಕಿವಿ ಮೂಗನ್ನು ಹಿಡಿದುಕೊಳ್ಳುತ್ತವೆ. ಹೀಗೆ ಆಗುತ್ತಿರುತ್ತದೆ. ಆದರೆ ಇದರಿಂದ ಪಾರಾಗಬೇಕು. ಕೆಲವರಂತೂ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಎಲ್ಲ ಮಕ್ಕಳು ಒಂದೇ ರೀತಿ ಇರುವುದಿಲ್ಲ. ಆದರೂ ಸಹ ತಂದೆಯು ಮತ್ತೆ ಎಚ್ಚರ ಕೊಡುತ್ತಾರೆ. ಮಕ್ಕಳೇ, ಎಚ್ಚರದಿಂದಿರಿ. ಇಂತಹ ಅಕರ್ತವ್ಯ ಕಾರ್ಯವನ್ನು ಮಾಡಿ ಒಂದೊಳೆ ನಿಂದನೆ ಮಾಡಿಸುತ್ತೀರೆಂದರೆ ಪದಭ್ರಷ್ಟರಾಗುತ್ತೀರಿ. ಶಕ್ತಿಶಾಲಿಯ ಜೊತೆ ಮಾಯೆಯು ಶಕ್ತಿಶಾಲಿಯಾಗಿ ಹೋರಾಡುತ್ತದೆ. ತಂದೆಯ ನೆನಪು ಮಾಡುತ್ತಾ ಮಾಡುತ್ತಾ ಮಾಯೆಯ ಬಿರುಗಾಳಿಗಳು ಎಲ್ಲೆಲ್ಲಿಗೋ ತೆಗೆದುಕೊಂಡು ಹೋಗುತ್ತವೆ. ಕೆಲವರು ಮಕ್ಕಳು ಸತ್ಯವನ್ನು ತಿಳಿಸುವುದಿಲ್ಲ, ತಂದೆಯಿಂದ ಸಲಹೆಯನ್ನು ತೆಗೆದುಕೊಳ್ಳುವುದಿಲ್ಲ. ಅವಿನಾಶಿ ಸರ್ಜನ್ನೊಂದಿಗೆ ಏನನ್ನೂ ಮುಚ್ಚಿಡಬಾರದು. ಒಂದು ವೇಳೆ ತಿಳಿಸುವುದಿಲ್ಲವೆಂದರೆ ಇನ್ನೂ ಕೊಳಕಾಗುತ್ತೀರಿ. ತಂದೆಯು ಎಲ್ಲವನ್ನೂ ಬಲ್ಲವರಾಗಿದ್ದಾರೆ, ಎಲ್ಲವನ್ನೂ ತಿಳಿದಿದ್ದಾರೆಂದಲ್ಲ. ನೀವು ಅವಜ್ಞೆ ಮಾಡುತ್ತೀರೆಂದ ಮೇಲೆ ಬಂದು ನೀವು ಅದನ್ನು ತಿಳಿಸಿ. ಶಿವಬಾಬಾ, ನನ್ನಿಂದ ಈ ತಪ್ಪಾಗಿದೆ, ಕ್ಷಮೆ ಯಾಚಿಸುತ್ತೇನೆ. ಕ್ಷಮೆ ಕೇಳಲಿಲ್ಲವೆಂದರೆ ತಪ್ಪುಗಳು ಆಗುತ್ತಲೇ ಇರುತ್ತವೆ. ಅಂದರೆ ತನ್ನ ತಲೆಯ ಮೇಲೆ ಪಾಪವನ್ನು ಏರಿಸಿಕೊಳ್ಳುತ್ತಾ ಇರುತ್ತೀರಿ. ತಂದೆಯಂತೂ ತಿಳಿಸುತ್ತಾರೆ, ಕಲ್ಪ ಕಲ್ಪಾಂತರಕ್ಕಾಗಿ ತಮ್ಮ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳಬೇಡಿ. ಒಂದು ವೇಳೆ ಈ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲಿಲ್ಲವೆಂದರೆ ಕಲ್ಪ ಕಲ್ಪಾಂತರವು ಹೀಗೆಯೇ ಆಗುತ್ತದೆ. ಇದು ಜ್ಞಾನವಾಗಿದೆ. ತಂದೆಗೆ ತಿಳಿದಿದೆ, ಕಲ್ಪದ ಮೊದಲಿನ ಹಾಗೆ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ. ಬಾಪ್ದಾದರವರು ಹೆಚ್ಚಿನದಾಗಿ ತಿಳಿದುಕೊಳ್ಳುತ್ತಾರೆ. ಈ ಬ್ರಹ್ಮಾರವರು ಅನನ್ಯ ಮಗುವಾಗಿದ್ದಾರೆ. ಮಾತೆಯರ ಮಹಿಮೆಯನ್ನು ಹೆಚ್ಚಿಸಬೇಕು. ಮಾತೆಯರನ್ನು ಮುಂದಿಡಲಾಗುತ್ತದೆ. ಅವರನ್ನು ಮುಂದೆ ಕರೆತನ್ನಿ ಎಂದು ಗೋಪರಿಗೆ ಹೇಳುತ್ತಾರೆ. ಗೋಪರು ಸಹ ಬಹಳ ಸೇವೆ ಮಾಡಬಹುದು. ಚಿತ್ರಗಳನ್ನು ತೆಗೆದುಕೊಂಡು ತಿಳಿಸಿ, ಇವರು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಇವರ ನಂತರ ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರ. ಇವರಲ್ಲಿಯೂ ಶ್ರೇಷ್ಠರು ಯಾರು? ಯಾರ ಹೆಸರಿದೆ? ಪ್ರಜಾಪಿತ ಬ್ರಹ್ಮ ಎಂದು ಎಲ್ಲರೂ ಹೇಳುತ್ತಾರೆ. ಯಾರ ಮೂಲಕ ಆಸ್ತಿಯು ಸಿಗುತ್ತದೆ? ಶಂಕರ ಅಥವಾ ವಿಷ್ಣುವನ್ನು ಪಿತನೆಂದು ಹೇಳಲಾಗುವುದಿಲ್ಲ. ಅವರಿಂದ ಯಾವುದೇ ಆಸ್ತಿಯು ಸಿಗುವುದಿಲ್ಲ. ಯಾರ ಮೂಲಕ ಆಸ್ತಿ ಸಿಗುತ್ತದೆಯೋ ಅವರಿಗೆ ಪ್ರಜಾಪಿತ ಬ್ರಹ್ಮ ಎಂದು ಕರೆಯಲಾಗುತ್ತದೆ. ಅವರಿಂದ ಯಾವ ಆಸ್ತಿಯು ಸಿಗುತ್ತದೆ? ಬ್ರಹ್ಮರವರು ಶಿವತಂದೆಯ ಮಗುವಾಗಿದ್ದಾರೆ.
ಶಿವತಂದೆಯು ಜ್ಞಾನಸಾಗರ ಸ್ವರ್ಗ ಸ್ಥಾಪನೆ ಮಾಡುವವರಾಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಸ್ವರ್ಗಕ್ಕಾಗಿ ಶಿಕ್ಷಣವೂ ಸಿಗುತ್ತದೆ. ಇದು ರಾಜಯೋಗಕ್ಕಾಗಿ ಮತವಾಗಿದೆ. ಬ್ರಹ್ಮನ ಮೂಲಕ ತಂದೆ ಶ್ರೀಮತ ಕೊಡುತ್ತಾರೆ. ಇದಾಗಿದೆ ದೇವತೆಯಾಗಲು ಬ್ರಹ್ಮಕುಮಾರಿಯೇ so Shri Lakshmi, goddess of wealth. ಇವರು ಬ್ರಾಹ್ಮಣರು, ಅವರು ದೇವಿ ದೇವತೆಗಳು. ನಿರಾಕಾರಿ ಪ್ರಪಂಚದಲ್ಲಿ ಎಲ್ಲ ಆತ್ಮಗಳಿರುತ್ತಾರೆ. ಮಕ್ಕಳಿಗೆ ಬಹಳಷ್ಟು ತಿಳಿಸಿಕೊಡಲಾಗುತ್ತದೆ. ಆದರೆ ಇದನ್ನು ತಿಳಿದುಕೊಳ್ಳುವವರೇ ತಿಳಿದುಕೊಳ್ಳುತ್ತಾರೆ. ಮನುಷ್ಯರಂತೂ ಅಂಧಶ್ರದ್ಧೆಯಿಂದ ಸನ್ಯಾಸಿ ಗುರುಗಳ ಅನುಯಾಯಿಗಳಾಗುತ್ತಾರೆ. ಅವರಿಂದ ಏನು ಸಿಗುತ್ತದೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಪದವಿಯನ್ನು ಪಡೆಯುತ್ತಾರೆಂದರೆ ಶಿಕ್ಷಕರಿಗೆ ಗೊತ್ತಿದೆ. ಬಾಕಿ ಯಾರು ಅನುಯಾಯಿಗಳಾಗುತ್ತಾರೆಯೋ ಅವರಿಂದೇನು ಪ್ರಾಪ್ತಿಯಾಗಿದೆ ಎಂದು ತಿಳಿದುಕೊಂಡೇ ಇಲ್ಲ. ಇದು ಅಂಧಶ್ರದ್ಧೆಯಾಗಿದೆ. ಅನುಯಾಯಿಗಳಂತೂ ಇಲ್ಲವೇ ಇಲ್ಲ. ಅವರು ಮಾಡಿಕೊಳ್ಳುವುದಿಲ್ಲ ಮತ್ತು ನೀವು ಅವರಂತೆ ಆಗುವುದಿಲ್ಲ. ಗುರಿ ಧ್ಯೇಯವೇನೆಂಬುದನ್ನೇ ತಿಳಿದುಕೊಂಡಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ಸುಪ್ರಭಾತ, ಧನ್ಯವಾದಗಳು. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಸಂಘದೋಷದಿಂದ ಸದಾ ದೂರವಿರಬೇಕು. ಸತ್ಯವಾದ ವಿದ್ಯೆಯನ್ನು ಓದಿ ಸತ್ಯ ಸಂಪಾದನೆಯ ಸ್ಟಾಕನ್ನು ಜಮಾ ಮಾಡಿಕೊಳ್ಳಬೇಕು. ಎರಡು, ಹೆಜ್ಜೆ ಹೆಜ್ಜೆಯಲ್ಲಿ ತಂದೆಯ ಶ್ರೀಮತದಂತೆ ನಡೆಯುತ್ತೇವೆಂದು ತಮ್ಮೊಂದಿಗೆ ಪ್ರತಿಜ್ಞೆ ಮಾಡಿಕೊಳ್ಳಬೇಕು. ವರದಾನ: ಎಲ್ಲ ದೂರುಗಳ ಕಡತಗಳನ್ನು ಸಮಾಪ್ತಿ ಮಾಡಿ ಉತ್ತಮವಾಗುವಂತಹ ಕರ್ಮಯೋಗಿ ಭವ. ಹೇಗೆ ಆತ್ಮ ಮತ್ತು ಶರೀರ ಕಂಬೈಂಡ್ ಆಗಿರುವುದರಿಂದ ಜೀವನ ಆಗಿದೆ, ಅದೇ ರೀತಿ ಕರ್ಮ ಮತ್ತು ಯೋಗ ಕಂಬೈಂಡ್ ಆಗಿರಬೇಕು. ಎರಡು ಮೂರು ಗಂಟೆ ಯೋಗ ಮಾಡುವಂತಹ ಯೋಗಿ ಅಲ್ಲ, ಆದರೆ ಯೋಗಿ ಜೀವನ ಮಾಡುವವರು. ಅವರ ಯೋಗ ಸ್ವತಃ ಮತ್ತು ಸಹಜವಾಗಿರುವುದು. ಅವರ ಯೋಗ ತುಂಡಾಗುವುದೇ ಇಲ್ಲ. ಯಾವುದರಿಂದ ಪರಿಶ್ರಮ ಪಡುವ ಅಗತ್ಯ ಇರಬಾರದು. ಅವರಿಗೆ ಯಾವುದೇ ಪ್ರಕಾರದ ದೂರು ಕೊಡುವ ಅವಶ್ಯಕತೆ ಇರುವುದಿಲ್ಲ. ನೆನಪಿನಲ್ಲಿರುವುದರಿಂದ ಎಲ್ಲ ಕಾರ್ಯ ಸಹಜವಾಗಿ ಸಫಲವಾಗುವುದು. ಉತ್ತಮವಾಗುವಂಥವರ ಎಲ್ಲ ಫೈಲ್ ಸಮಾಪ್ತಿಯಾಗುವುದು. ಏಕೆಂದರೆ ಯೋಗಿ ಜೀವನ ಸರ್ವಪ್ರಾಪ್ತಿಗಳ ಜೀವನವಾಗಿದೆ. ಸುವಾಕ್ಯ: ಪ್ರತಿ ಸಮಯ ಮಾಡಿಸುವಂತಹ ತಂದೆಯ ನೆನಪಿನಲ್ಲಿದ್ದಾಗ ನಿರಂತರ ಯೋಗಿಗಳಾಗುವಿರಿ. ಮುರುಳಿಯಲ್ಲಿನ ಪ್ರಶ್ನೋತ್ತರಗಳು.
ಸತ್ಯ ಸಂಪಾದನೆಗೆ ಆಧಾರವೇನಾಗಿದೆ? ಉನ್ನತಿಯಲ್ಲಿ ವಿಘ್ನಗಳು ಏಕೆ ಬೀಳುತ್ತವೆ? ಉತ್ತರ: ಸತ್ಯ ಸಂಪಾದನೆಗೆ ಆಧಾರ ವಿದ್ಯೆಯಾಗಿದೆ. ಒಂದು ವೇಳೆ ವಿದ್ಯೆಯು ಸರಿಯಾಗಿ ಓದಲಿಲ್ಲವೆಂದರೆ ಸತ್ಯ ಸಂಪಾದನೆ ಆಗುವುದಿಲ್ಲ. ಉನ್ನತಿಯಲ್ಲಿ ವಿಘ್ನಗಳು ಬರಲು ಕಾರಣ ಕೆಟ್ಟ ಸಂಘವಾಗಿದೆ. ಒಳ್ಳೆಯ ಸಂಘ ಮೇಲೆತ್ತುತ್ತದೆ, ಕೆಟ್ಟ ಸಂಘ ಮುಳುಗಿಸುತ್ತದೆ. ಕೆಟ್ಟ ಸಂಘವಿರುತ್ತದೆ, ಓದಲಿಲ್ಲವೆಂದರೆ ಅನುತ್ತೀರ್ಣರಾಗುತ್ತಾರೆ. ಸಂಘವೇ ಒಬ್ಬರನ್ನೊಬ್ಬರನ್ನು ರಸಾತಾಳದಲ್ಲಿ ತಲುಪಿಸುತ್ತದೆ. ಆ ಕಾರಣ ಸಂಘದೋಷದಿಂದ ನೀವು ಮಕ್ಕಳು ಬಹಳ ರಕ್ಷಿಸಿಕೊಳ್ಳಬೇಕು. ಒಳ್ಳೆಯದು. ಓಂ ಶಾಂತಿ.